Hello friends, good morning and welcome back to Jana Samaya YouTube channel. Gruhalakshmi ವಿಚಾರವಾಗಿ ಒಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ, ಅದ್ರ ಜೊತೆಗೆ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಅಥವಾ ಬೇರೆ ಬೇರೆ ವಿಡಿಯೋಗಳಲ್ಲಿ ನೀವು ನೋಡಿರ್ತೀರಾ, ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಈ ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆ ಆಗುತ್ತೆ ಅಂತ. ಸೊ ಇಷ್ಟು ದಿನ ಅದು ಒಂದು ಫೇಕ್ ಇನ್ಫಾರ್ಮೇಷನ್ ಅಂತ ನಾವು ತಿಳ್ಕೊಂಡಿದ್ದು. ಆದರೆ ಸರ್ಕಾರನೇ ಈ ರೀತಿ ಒಂದು ಕೆಲಸನ ಮಾಡ್ತಿದ್ದೆ, ಕೆಲವು ಜಿಲ್ಲೆಗಳಿಗೆ ಮಾತ್ರ ಹಣ ಹಾಕ್ತಾ ಇದೆ. ಯಾಕೆ ಈ ಥರ, ನಿಜವಾಗ್ಲೂ ಈ ಥರ ನಡೀತಾ ಇದೆಯಾ ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೆಲವು ಜಿಲ್ಲೆಗಳಿಗೆ ಮಾತ್ರ ಯಾಕೆ ಹಣ ಹಾಕ್ತಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲನೇ ಬಾರಿ ನೀವೇನಾದರೂ ನನ್ನ ಚಾನಲ್ ನೋಡ್ತಿದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ಯೂಸ್ಫುಲ್ ಇನ್ಫಾರ್ಮೇಷನ್ ಇದ್ದರೆ ಅದನ್ನು ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇನ್ನು ತುಂಬ ಜನ ಕೇಳ್ತಾನೆ ಇದ್ರಿ, ಕಮೆಂಟ್ ಕೂಡ ಮಾಡಿದ್ರಿ, ಹದಿನಾಲ್ಕನೇ ಕಂತಿನ ಹಣ ನಮಗಿನ್ನೂ ಬಂದಿಲ್ಲ, ಬೇರೆಯವ್ರಿಗೆಲ್ಲ ಬಂದಿದೆ, ನಮ್ಗೆ ಯಾಕೆ ಬಂದಿಲ್ಲ ಅಂತ. ಅದ್ರ ಬಗ್ಗೆ ಕೂಡ ಸಿಂಪಲ್ ಆಗಿ ಹೇಳೋಕೆ ಇಷ್ಟಪಡ್ತೀನಿ. ನೋಡಿ, ಗೃಹಲಕ್ಷ್ಮಿ ಹದಿನಾಲ್ಕು ಕಂತಿನ ಹಣ ಕರ್ನಾಟಕದಾದ್ಯಂತ ಬಹಳಷ್ಟು ಮಹಿಳೆಯರಿಗೆ ಬಂತು. ಯಾವಾಗ ಬಂತು? ನವೆಂಬರ್ ತಿಂಗಳಲ್ಲಿ ಬಂತು. ನವೆಂಬರಲ್ಲಿ ಎಲೆಕ್ಷನ್ ಟೈಮ್ ಇತ್ತಲ್ವಾ, ಸೊ ಆ ಟೈಮಲ್ಲಿ ಹಣನ ಹಾಕಿದ್ರು. ಆದರೆ ಎಲ್ರಿಗೂ ಕೂಡ ಹಾಕಿಲ್ಲ, ಸ್ವಲ್ಪ ಜನಕ್ಕೆ ಹಾಕಿ ಸ್ವಲ್ಪ ಜನಕ್ಕೆ ಸರ್ಕಾರದ ಕಡೆಯಿಂದನೇ ಪೆಂಡಿಂಗ್ ಉಳಿಸ್ಕೊಂಡಿದೆ. ಯಾಕಪ್ಪ ಅರ್ಧ ಜನಕ್ಕೆ ಹಾಕಿ ಇನ್ನು ಅರ್ಧ ಜನಕ್ಕೆ ಹಾಕಿಲ್ಲ ಅಂದರೆ, ಎಲೆಕ್ಷನ್ ಟೈಮ್ ಇತ್ತಲ್ವಾ, ಸೊ ಎಲೆಕ್ಷನ್ ಟೈಮಲ್ಲಿ ಹಾಕಿದ್ರೆ ಎಲೆಕ್ಷನ್ ಯಾವ ಯಾವ ಜಿಲ್ಲೆಗಳಲ್ಲಿ ನಡೀತಾ ಇತ್ತೋ ಆ ಜಿಲ್ಲೆಗಳಲ್ಲಿ ಮತ್ತು ಅದರ ಅಕ್ಕಪಕ್ಕ ಜಿಲ್ಲೆಗಳಿಗೆ ಮೊದಲನೇದಾಗಿ ಅಮೌಂಟ್ನ ಹಾಕಿದ್ದಾರೆ. ಬಾಕಿ ಉಳಿದಂತಹ ಜಿಲ್ಲೆಗಳಿಗೆ ಹಣನ ಹಾಕಿಲ್ಲ. ಇದ್ರ ಬಗ್ಗೆ ನಾನು ನಿಮಗೆ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ನನ್ನ jana samaya ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಹಾಕಿರ್ತೀನಿ, ಅದರ ಒಳಗಡೆ ಇದ್ರ ಬಗ್ಗೆ ಮಾಹಿತಿ ಇರುವಂಥ ಒಂದು ವಿಡಿಯೋ ಇದೆ. ಹೇಗಪ್ಪ ಇದು ಅಂತ ಹೇಳಿದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಇತ್ತೀಚೆಗೆ ಒಂದು ಪ್ರಶ್ನೆ ಕೂಡ ಮಾಡಿದ್ರು. ಏನು ಮೇಡಮ್, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಹಣ ಹಾಕ್ತಾರಂತೆ, ಮಿಕ್ಕಿ ಟೈಮಲ್ಲಿ ಹಾಕಲ್ಲ ಅಂತ ಬಿ ಜೆ ಪಿಯವರು ಆಡ್ಕೋತಾ ಇದ್ದಾರಲ್ಲ, ಟೀಕೆ ಮಾಡ್ತಾ ಇದ್ದಾರಲ್ಲ ಅಂತ ಕೇಳಿದ್ರು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಡೈರೆಕ್ಟಾಗಿ ಆನ್ಸರ್ ಕೊಟ್ಟಿದ್ರು. ನೋಡಿ, ಇಲ್ಲಿವರೆಗೂ ನಾವು ಹದಿನಾಲ್ಕು ತಿಂಗಳು ಹಣನ ಹಾಕಿದ್ದೀವಿ, ಹದಿನಾಲ್ಕು ತಿಂಗಳು ಕೂಡ ಎಲೆಕ್ಷನ್ ನಡೀತಾ ಇತ್ತಾ? ನಾವು ಏನಾದರೂ ಹಣ ಹಾಕಿದ್ರೆ ಎಲೆಕ್ಷನ್ಗೋಸ್ಕರ ಹಣ ಹಾಕಿದ್ದೀರಾ ಅಂತ ಹೇಳ್ತಾರೆ. ಹಣ ಹಾಕಿಲ್ಲ ಅಂದರೆ ಹಣ ಹಾಕಿಲ್ಲ ಅಂತ ಕೂಡ ನಮ್ಮನ್ನ ಟೀಕೆ ಮಾಡ್ತಾರೆ. ನಾವು ಏನು ಮಾಡಿದ್ರು ಅವ್ರು ಟೀಕೆ ಮಾಡ್ತಾರೆ, ಅವ್ರು ಅದನ್ನು ಮಾಡ್ತಾನೆ ಇರಲಿ, ಇನ್ನು ನಾಲ್ಕೈದು ದಿನಗಳಲ್ಲಿ ನಾನು ಹಣ ಹಾಕ್ತೀನಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಅದಾದಮೇಲೆ ನೋಡಿ, ಇದ್ರ ಬಗ್ಗೆ ಮತ್ತೆ ಒಂದು ಡಿಸ್ಕಷನ್ ಆಯಿತು. ಎಲ್ಲಿ ಅಂದರೆ ಪಬ್ಲಿಕ್ ಟಿ ವಿಯಲ್ಲಿ ರಂಗನಾಥ್ ಸರ್ ಅವರು ಒಂದು ಡಿಸ್ಕಷನ್ ಮಾಡಬೇಕಾದ್ರೆ ಬಿಗ್ ಬುಲೆಟಿನ್ ರಾತ್ರಿ ಒಂಬತ್ತು ಗಂಟೆಗೆ ನಡೆಯುತ್ತಲ್ಲ, ಆ ಬಿಗ್ ಬುಲೆಟಿನ್ ಟೈಮಲ್ಲಿ ಅವ್ರು ಹೇಳಿದ್ದಾರೆ, ಆ ಎಲೆಕ್ಷನ್ ಟೈಮಲ್ಲಿ ಹಣ ಹಾಕಿಲ್ವ ನೀವು, ಹಾಗಾದರೆ ಅದ್ರ ಪ್ರೂಫ್ನ ನಿಮಗೆ ಹೇಳ್ತೀನಿ ಅಂತ ಹೇಳಿರ್ತಾರೆ. ಆ ವಿಡಿಯೋ ಕೂಡ ನನ್ನ jana samaya ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದಾರೆ. ಮತ್ತು ಮಾರನೇ ದಿನ ಒಂಬತ್ತು ಗಂಟೆಗೆ ನಡೆಯೋ ಬಿಗ್ ಬುಲೆಟಿನ್ ಟೈಮಲ್ಲಿ ಅವರು ಅದ್ರ ಬಗ್ಗೆ ವಿತ್ ಡೀಟೇಲ್ಸ್ ಹೇಳಿದ್ದಾರೆ. ಏನಪ್ಪ ಅಂದರೆ, ಎಲೆಕ್ಷನ್ಗೋಸ್ಕರ ನಮ್ಮ ರಾಜ್ಯ ಸರ್ಕಾರದವರು ಆರು ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಿಗೆ ಹಣನ ಹಾಕಿದ್ದಾರೆ, ಬಾಕಿ ಉಳಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಕೂಡ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಎಲೆಕ್ಷನ್ ಟೈಮಲ್ಲಿ ಹಣ ಹಾಕಿದ್ರೆ ಗೊತ್ತಲ್ವಾ, ಜನರ ಮನಸ್ಸು ಯಾವತ್ತಿದ್ರೂ ಕಾಂಗ್ರೆಸ್ ಕಡೆನೇ ಹೋಗುತ್ತೆ. ಹಣ ಕೊಟ್ಟಿದ್ದಾರೆ, ಆ ನಿಯತ್ಕಾದ್ರೂ ಓಟ್ ಹಾಕಬೇಕು ಅಂತ ಓಟ್ ಹಾಕ್ತಾರೆ ಅಂದ್ಬಿಟ್ಟು ಆ ರೀತಿ ಮಾಡಿದ್ದಾರೆ ಅಂತ ಟಿ ವಿಲೇ ಬಂದಿದೆ. ಸೊ ಆ ಬೇಸ್ ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಏನಪ್ಪಾ ಅಂದರೆ, ಇಷ್ಟು ದಿನ ಗೃಹಲಕ್ಷ್ಮಿ ಹಣ ಮೊದಲನೇ ಹಂತವಾಗಿ ಈ ಜಿಲ್ಲೆಗಳಿಗೆ ಬರುತ್ತೆ ಅಂತ ನಾವು ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡ್ತಾ ಇದ್ರಿ, ಅದೆಲ್ಲ ಫೇಕ್ ಇನ್ಫಾರ್ಮೇಷನ್ ಆಗಿತ್ತು. ಬಟ್ ಈಗ ಗೃಹಲಕ್ಷ್ಮಿ ಹಣ ಹಂತ ಹಂತವಾಗಿ ಹೇಗೆ ಬಿಡುಗಡೆ ಆಗುತ್ತೋ ಆಯ್ದ ಜಿಲ್ಲೆಗಳಿಗೆ ಮತ್ತು ಆಯ್ದ ತಾಲೂಕುಗಳಿಗೆ ಮಾತ್ರ ಬರುತ್ತೆ ಅನ್ನೋದು ಕೂಡ ಹೊಸ ಇನ್ಫಾರ್ಮೇಷನ್ ಸಿಕ್ಕಿದೆ. ಹೌದು, ಗೃಹಲಕ್ಷ್ಮಿ ಹೆಲ್ಪ್ಲೈನ್ ನಂಬರ್ಗೆ ನಾನು ರೀಸೆಂಟ್ ಕಾಲ್ ಮಾಡಿದ್ದೆ. ಅದು ದಾವಣಗೆರೆ ಹೆಲ್ಪ್ಲೈನ್ ನಂಬರ್ಗೆ. ಏನು ಹೇಳಿದ್ರಪ್ಪ ಅಂದರೆ, ಈಗ ಗೃಹಲಕ್ಷ್ಮಿ ಅಮೌಂಟು ರಿಲೀಸ್ ಮಾಡ್ತಾರೆ ಅಂದರೆ ಅವ್ರಿಗೆ ಈಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಒಂದು ನೋಟಿಫಿಕೇಶನ್ ಹೋಗುತ್ತೆ, ನಾವು ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ. ಅವರು ಈಗ ದಾವಣಗೆರೆಗೆ ಅಥವಾ ಬೆಂಗಳೂರಿಗೂ ಹಾಕ್ತಿದ್ದಾರೆ ಅಂದರೆ ಯಾವ ಜಿಲ್ಲೆಗೆ ಹಾಕ್ತಿದ್ದಾರೋ ಅಲ್ಲಿಗೆ ಒಂದು ಲೆಟರ್ನ ಕಳಿಸ್ತಾರೆ. ಈಗ ಬೆಂಗಳೂರಲ್ಲಿ ಬೆಂಗಳೂರು ಉತ್ತರ ದಕ್ಷಿಣ ಅಂತ ಎರಡು ಮೂರು ತಾಲೂಕುಗಳಿದೆ ಅಲ್ವಾ. ಸೊ ಮೊದಲನೇ ಹಂತವಾಗಿ ಉತ್ತರ ತಾಲೂಕಿಗೆ ಇವತ್ತು ನಾವು ಹಣ ಬಿಡುಗಡೆ ಮಾಡ್ತೀವಿ. ನವೆಂಬರ್ ಎಂಟನೇ ತಾರೀಕು ಬೆಂಗಳೂರು ನ ಉತ್ತರ ತಾಲೂಕಿಗೆ ಅಮೌಂಟ್ ಹಾಕಿದ್ರೆ ನವೆಂಬರ್ ಹದಿಮೂರನೇ ತಾರೀಕು ಬೆಂಗಳೂರು ದಕ್ಷಿಣ ತಾಲೂಕಿಗೆ ಮತ್ತೆ ಅವರು ಬಿಲ್ನ ಕಳಿಸ್ತಾರಂತೆ. ಈ ರೀತಿಯಾಗಿ ಅಮೌಂಟ್ ಬರೋದು, ಎಲ್ರಿಗೂ ಕೂಡ ಒಂದೇ ದಿನ ಬರೋದಿಲ್ಲ, ಆ ಸರ್ಕಾರದವರೇ ಈ ರೀತಿಯಾಗಿ ಮಾಡ್ಕೊಂಡಿರ್ತಾರಂತೆ. ಸೊ ಈಗ ಯಾವುದೋ ಒಂದು ಜಿಲ್ಲೆ ತಗೊಂಡ್ರೆ ಆ ಜಿಲ್ಲೆಯ ತಾಲೂಕುಗಳಿಗೆ ಬಿಲ್ನ ಪಾಸ್ ಮಾಡ್ತಾರೆ. ನಿಮ್ಮ ತಾಲೂಕಿಗೆ ಒಂದಿನ ಬಂದರೆ ನಿಮ್ಮ ಪಕ್ಕ ಅಕ್ಕಪಕ್ಕ ಇರೋ ತಾಲೂಕಿಗೆ ಬೇರೆ ದಿನ ಬರುತ್ತಂತೆ. ಸೊ ಗೃಹಲಕ್ಷ್ಮಿ ವಿಚಾರವಾಗೂ ಕೂಡ ಹಾಗೆ ಆಗಿರೋದು. ಈಗ ಯಾರಿಗೋ ದಾವಣಗೆರೆಗೋ ಅಥವಾ ಬೆಂಗಳೂರು ಬಳ್ಳಾರಿನೇ ಆಗಿರಬಹುದು, ನಿಮ್ಮ ಅಕ್ಕಪಕ್ಕ ತಾಲೂಕಿಗೆ ಬಂದಿರುತ್ತೆ, ನಿಮಗೆ ಅಮೌಂಟು ಬಂದಿರೋದಿಲ್ಲ. ಈ ರೀತಿಯಾಗಿ ಸರ್ಕಾರನೇ ಮಾಡ್ತಾ ಇದೆಯಂತೆ. ಇದು ಸೇ ಸಿಕ್ಕಿರೋಂಥದ್ದು ಲೇಟೆಸ್ಟ್ ಇನ್ಫಾರ್ಮೇಷನು. ಮತ್ತು ಇದು ಕಾನ್ಫಿಡೆನ್ಷಿಯಲ್ ವಿಚಾರ, ಎಲ್ಲೂ ಕೂಡ ಹೇಳೋ ಹಾಗಿಲ್ಲ, ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ನನಗೂ ಈ ಥರದ್ದೊಂದು ಹೊಸ ಇನ್ಫಾರ್ಮೇಷನ್ ಬೇಕಿತ್ತು, ನಿಮಗೂ ಕೂಡ ಯೂಸ್ ಆಗಬಹುದು ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಗೃಹಲಕ್ಷ್ಮಿ ಹದಿನಾಲ್ಕನೇ ಕಂತಿನ ಹಣ ಬಂದಿದ್ದವ್ರದ್ದು ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂದರೆ, ಹದಿನೈದು ಕಂತು ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇನ್ನು ನಾಲ್ಕೈದು ದಿನಗಳಲ್ಲಿ ಅಮೌಂಟ್ ಬರುತ್ತೆ ಅಂತ ಹೇಳಿದ್ರು. ಬಟ್ ಇಲ್ಲಿವರೆಗೂ ಬಂದಿಲ್ವಲ್ಲ, ಬೇರೆಯವ್ರಿಗೇನಾದರೂ ಬಂದಿದೆಯೋ ಅನ್ನೋ ಕ್ಯೂರಿಯಾಸಿಟಿ ಕೂಡ ಇರುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಲಾಸ್ಟ್ ವೀಕಲ್ಲಿ ಇನ್ನು ನಾಲ್ಕೈದು ದಿನಗಳಲ್ಲಿ ನಿಮಗೆ ಅಮೌಂಟ್ ಬರುತ್ತೆ ಅಂತ ಹೇಳಿದರು. ಅದಾದಮೇಲೆ ಸಿ ಎಂ ಸಿದ್ದರಾಮಯ್ಯ ಅವರಾಗಿರಬಹುದು, ಡಿ ಕೆ ಶಿವಕುಮಾರ್ ಆಗಿರಬಹುದು, ಸರ್ಕಾರದ ಮಟ್ಟದಿಂದ ಯಾರೂ ಕೂಡ ಹದಿನೈದನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟ್ ಆಗಿ ಇನ್ಫಾರ್ಮೇಷನ್ನ ಕೊಟ್ಟಿಲ್ಲ, ಯಾವುದೇ ರೀತಿಯ ಮಾಹಿತಿ ಕೂಡ ಸಿಕ್ಕಿಲ್ಲ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣದ ಬಗ್ಗೆ ವಿಚಾರ ಮಾಡಲಾಗಿದೆ. ಏನಪ್ಪ ಅಂದರೆ, ಮೇಡಮ್ ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ಹಣ ಬರೋದು ಲೇಟ್ ಆಗುತ್ತಲ್ಲ ಯಾಕೆ ಅಂತ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಿಮಗೆ ಒಂದನೇ ತಾರೀಕು ಸಂಬಳ ಅಂದರೆ ಕರೆಕ್ಟಾಗಿ ಒಂದನೇ ತಾರೀಕೆ ಬಂದುಬಿಡುತ್ತಾ, ಹೆಚ್ಚು ಕಮ್ಮಿ ಆಗುತ್ತಲ್ವಾ ಅಂತ ಕೇಳಿದ್ದಾರೆ. ಮತ್ತು ಸರ್ಕಾರದ ಕಡೆಯಿಂದ ಯಾವುದೇ ನೌಕರರಿಗಾಗಿರಬಹುದು, ಎಲ್ಲೇ ವರ್ಕ್ ಮಾಡ್ತಿರೋರಂಥವ್ರಿಗಾಗಿರಬಹುದು, ಈ ತಿಂಗಳ ಹಣ ನಿಮಗೆ ಮೂವತ್ತು ದಿನಗಳ ನಂತರ ಅಂದರೆ ಜನವರಿ ತಿಂಗಳ ಸಂಬಳ ಫೆಬ್ರವರಿಲಿ ಬರುತ್ತೆ. ಗೃಹಲಕ್ಷ್ಮಿ ಕೂಡ ಅದೇ ರೀತಿ ನಿಮಗೆ ಈ ತಿಂಗಳ ಹಣ ಮುಂದಿನ ತಿಂಗಳು ಬರುತ್ತೆ. ಈಗ ಒಂದೆರಡು ತಿಂಗಳದ್ದು ಲೇಟ್ ಆಗಿದೆ, ಅದನ್ನು ಹಾಕ್ಕೊಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ತಿಳಿಸಿದ್ದಾರೆ. ಬಟ್ ಯಾವಾಗ ಹಾಕ್ತೀವಿ, ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದನ್ನ ಅವರೇನು ತಿಳಿಸಿರೋದಿಲ್ಲ. ಸದ್ಯಕ್ಕೆ ಸಿಕ್ಕಿರೋಂಥ ಮಾಹಿತಿ ಪ್ರಕಾರ ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಇಲ್ಲಿವರೆಗೂ ಕೂಡ ರಿಲೀಸ್ ಆಗಿಲ್ಲ, ಯಾವುದೇ ಖಾತೆಗೂ ಕೂಡ ಬಂದಿಲ್ಲ. ಮತ್ತು ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ತೀರಾ ಈ ಕ ಇವತ್ತು ಈ ಜಿಲ್ಲೆಗಳಿಗೆ ಹಣ ಬಂದಿರುತ್ತೆ ಅಂತ. ಅದೆಲ್ಲ ಸುಳ್ಳು ಸುಳ್ಳು ಮಾಹಿತಿ. ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಹದಿನಾಲ್ಕನೇ ಕಂತಿನ ಹಣ ಕೂಡ ಪೆಂಡಿಂಗ್ ಇದೆ ಅಲ್ವಾ, ಅದು ಮತ್ತು ಹದಿನೈದನೇ ಕಂತಿನ ಹಣ ಒಟ್ಟಿಗೆ ಬರಬಹುದು ಅನ್ನೋ ನಿರೀಕ್ಷೆಯಲ್ಲಿ ಜನ ಇದ್ದಾರೆ. ಬಟ್ ಸರ್ಕಾರದ ಕಡೆಯಿಂದ ಇದ್ರ ಬಗ್ಗೆ ಏನಾದರೂ ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಸದ್ಯಕ್ಕೆ ಸಿಕ್ಕಿರುವಂತಹ ಇನ್ಫಾರ್ಮೇಷನ್ ಇದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅನ್ಕೋತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮತ್ತು ಇಲ್ಲಿವರೆಗೂ ಚಾನಲ್ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends.